ಕಾನೂನುಗಳ ಬಗ್ಗೆ ಸ್ವಲ್ಪ ಹೇಳಿ. ಮಾರ್ಕೆಟ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಮಾತಾಡ್ತಾರೆ, ಸೋದರ ಇರುತ್ತೆ. ಸೊ ನೀವು ತುಂಬಾ ಸ್ಮೂತ್ ಅಲ್ಲ ಸರ್ ನೀವು?
ಏನು ಅನ್ನೋದನ್ನ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಮಾಡಿ ತೋರಿಸ್ಬೇಕೆ ವಿನಃ ಪಬ್ಲಿಕ್ ಅಲ್ಲಿ ಮಾಡೋ ಅವಶ್ಯಕತೆ ಇಲ್ಲ.
Yogesh Desai ಅಂತ ಖ್ಯಾತ ಹೈಕೋರ್ಟ್ ಅಲ್ಲಿ ಕೂಡ ಪ್ರಾಕ್ಟೀಸ್ ಮಾಡ್ತಾರೆ, ಹಾಗೆ ಖ್ಯಾತ ವಕೀಲರು ಕೂಡ ಹೌದು. ನಾವು ಕೊಡಬೇಕು ಇಷ್ಟು ಅಂತ ಫಿಕ್ಸ್ ಏನಾದ್ರು ಆಗಿದೆಯಾ ಲಾಯರ್ಗೆ? ಓಕೆ.
ನೋಡಿ, ಕೆಲವೊಬ್ರು ಐದ್ನೂರು ರೂಪಾಯಿಗೂ ಲೀಗಲ್ ನೋಟಿಸ್ ಕಳಿಸ್ತಾರೆ, ಐವತ್ತು ಸಾವಿರ ರೂಪಾಯಿಗೂ ಲೀಗಲ್ ನೋಟಿಸ್ ಕಳಿಸ್ತಾರೆ.
ಹ್ಮ್
ನಿಮಗೆ ದುಡ್ಡೇ ಇಲ್ಲ ಅಂತ ಹೇಳಿದ್ರೆ ಫ್ರೀ ಲೀಗಲ್ ಆಡ್ ಇದೆ, ಹೋಗಿ. ಇಲ್ಲ, ಫ್ರೀ ಲೀಗಲ್ ಆಡ್ ಅಲ್ಲಿ ಒಂದು ಅವ್ರದೇ ಆಗಿರ್ತಕ್ಕಂಥ ಒಂದು ಇರ್ತದೆ, ನಿಮಗೆ ಫ್ರೀ ಆಗಿ ಮಾಡ್ಕೊಡ್ತಾರೆ.
ಹ್ಮ್ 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 ರೈಟ್ ಲಾ ನೀವು ನೋಡ್ತಾ ಇದ್ರ ರೈಟ್ ನ್ಯೂಸ್. ಜನ ಹೇಳ್ತಾ ಇದ್ರು ರೈಟ್ ನ್ಯೂಸ್ ಅಲ್ಲಿ ಕಾರ್ಯಕ್ರಮ ನೋಡ್ತಾ ಇರ್ತಾ ತುಂಬಾ ಚೆನ್ನಾಗಿ ಬರ್ತಿದೆ. ಆದ್ರೆ ಲಾಯರ್ಗಳನ್ನ ಕರೆಸಿ ಮಾತನಾಡಿಸಿ ನಿಮ್ಮ ರೈಟ್ ನ್ಯೂಸ್ ಅಲ್ಲಿ ರೈಟ್ ಜಸ್ಟಿಸ್ ಕೊಡೋದಕ್ಕೆ ಪ್ರಯತ್ನ ಪಡಿ ಅಂತ ಕೂಡ ಹೇಳ್ತಾ ಇದ್ರು. ಹಾಗೆ ಒಂದಷ್ಟು ಜನ ಪ್ರಶ್ನೆಗಳನ್ನು ಕೂಡ ನಮಗೆ ಕೇಳ್ತಾ ಇದ್ರು. ಸರ್, ನಾವು ಒಂದಷ್ಟು ಪ್ರಶ್ನೆಗಳನ್ನ ಕಳಿಸಿದೀವಿ ಸರ್, ದಯವಿಟ್ಟು ಅಡ್ವೊಕೇಟ್ಸ್ ಗಳ ಹತ್ರ, ಲಾಯರ್ಗಳ ಹತ್ರ ನೀವು ಅದನ್ನು ಮಾತಾಡಿ, ನಮ್ಮ ಸಮಸ್ಯೆ ಬಗೆಹರಿಸುತ್ತೆ ಅಂತ. ಖಂಡಿತವಾಗ್ಲೂ ಎಲ್ಲಾರು ಪ್ರಶ್ನೆ ಕೂಡ ತಗೊಳಕ್ಕಾಗಲ್ಲ ಅಲ್ಲ, ಎಲ್ಲಾರು ಪ್ರಶ್ನೆಯನ್ನು ಕ್ರೋಢೀಕರಿಸಿ ಸೊ ಒಂದು ಪ್ರಶ್ನೆ, ಸೊ ಇದೇ ಸಮಸ್ಯೆ ಬೇರೆಯವರು ಕೂಡ ಆಗಿರುತ್ತೆ, ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮನ ನೋಡಬಹುದು. ಇವತ್ತು ನಾವು ಬೆಂಗಳೂರಿನ ಯಶವಂತಪುರದಲ್ಲಿ ನಾವಿದ್ದೀವಿ. ನಮ್ಮೊಟ್ಟಿಗೆ ಗ್ರೇಟ್ ಲಾಯರ್ ಕೂಡ ಇದ್ದಾರೆ, ಹೈಕೋರ್ಟ್ ಅಲ್ಲಿ ಕೂಡ ಪ್ರಾಕ್ಟೀಸ್ ಮಾಡ್ತಾರೆ. ಹಾಗೆ ಕರ್ನಾಟಕದಾದ್ಯಂತ ತಮ್ಮದೇ ಆದ ರೀತಿಯಲ್ಲಿ ಹೆಸರನ್ನ ಪಡ್ಕೊಂಡು ಸೇವೆನೇ ನನ್ನ ಧ್ಯೇಯ ಅಂತ ಹೋಗ್ತಿರುವಂತ ಅಪರೂಪದಲ್ಲೇ ಅಪರೂಪವಾದಂತ ಲಾಯರು ಈಗ ನಮ್ಮೊಟ್ಟಿಗಿದ್ದಾರೆ. ಮಾತನಾಡಿಸ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್. ಓಂ ನಮೋ ರಾಘವೇಂದ್ರಾಯ ನಮಃ.
<laughs> ಸರ್, ರಾಘವೇಂದ್ರ ರಾಯನಮಯ ಅಂದ್ರೆ ನೀವು ರಾಯರ ಭಕ್ತರ?
ಹೌದು ಹೌದು, ನೂರಕ್ಕೆ ನೂರು ಸತ್ಯ.
ಓಕೆ. ಹಣೆ ಮೇಲೆ ಒಂದು ಕಪ್ಪು ಇದಿದೆ, ಗೆರೆ ಇದೆ, ಸೊ ಇದು ಜುಟ್ಟು ಎಲ್ಲ ಇದೆ.
ಹೌದು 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 ಹೌದು.
ಇದು ನೀವು ಮೊದಲಿಂದಲೇ ಹೀಗೇನಾ?
ನಂದು ವೇದಾಧ್ಯಯನ ಎಲ್ಲ ಆಗಿದೆ.
ಓಕೆ.
ಬ್ರಾಹ್ಮಣ ಸಂಪ್ರದಾಯ ಏಳು ವರ್ಷದ್ದು ವೇದಾಧ್ಯಯನ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನನಗೂ ಕೂಡ ಗುರುಗಳ ಆಶೀರ್ವಾದ ಆಗಿದೆ.
<laughs> ಸರ್ ಖುಷಿ ಆಯ್ತು ಆಕ್ಚುಲಿ, ನನ್ನ ಸಂಪ್ರದಾಯದ ಒಬ್ಬರ ಅಡ್ವೊಕೇಟ್ ನಾನು ಮಾತಾಡಿಸ್ತಾ ಇದ್ದೀನಿ ಅಂತ. ಅಡ್ವೊಕೇಟ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಮಾತಾಡ್ತಾರೆ, ಸೋದರ ಇರುತ್ತೆ. ಸೊ ನೀವು ತುಂಬಾ ಸ್ಮೂತ್ ಅಲ್ಲ ಸರ್ ನೀವು?
ಏನು ಅನ್ನೋದನ್ನ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಮಾಡಿ ತೋರಿಸ್ಬೇಕೆ ವಿನಃ ಪಬ್ಲಿಕ್ ಅಲ್ಲಿ ಮಾಡೋ ಅವಶ್ಯಕತೆ ಇಲ್ಲ.
ಹಾ ಹಾ ಹಾ
What is your knowledge you have to establish in the court.
ಅಲ್ಲಿ ತೋರಿಸ್ಬೇಕು, ಎಲ್ಲಿ ತೋರಿಸ್ಬೇಕು ಅಲ್ಲಿ ಮಾತ್ರ ನಮ್ಮ ಇದನ್ನ ತೋರಿಸ್.
ಅಷ್ಟೇ ಅಷ್ಟೇ.
ರೈಟ್ ಜಸ್ಟಿಸ್ ಬಗ್ಗೆ ನಾನು ನಿಮ್ಗೊಂದು ಕ್ವಶನ್ಸ್ ಅನ್ನ ಕೇಳ್ತಾ ಇದ್ದೀನಿ ಸರ್.
ಕೇಳಿ ಕೇಳಿ.
ಮೊದಲನೇದಾಗಿ, ಸಮಸ್ಯೆ ಆದಾಗ, ಪ್ರಾಬ್ಲಮ್ ಆದಾಗ ನಮಗೆ ಲಾಯರ್ಗಳಿಗೆ ಹಣ ಕೊಡೋಷ್ಟು ನಮ್ಮಲ್ಲಿ ಅಷ್ಟು ಶಕ್ತಿ ಇರಲ್ಲ. ಸೊ ಅವಾಗ ಮೊದಲಿಗೆ ನಾವು ಏನ್ ಮಾಡಬೇಕು?
ನೋಡಿ, ನೀವು ಯಾವ ರೀತಿ ಕೇಸ್ ಹಾಕ್ತೀರ ಅನ್ನೋದ್ರ ಮೇಲೆ ಇರ್ತದೆ.
ಹ್ಮ್
ಕೋರ್ಟಲ್ಲಿ ಲೀಗಲ್ ಆಗಿ ನಾವು ಫೈಟ್ ಮಾಡಬೇಕಾದ್ರೆ ಸಿವಿಲ್ ಕೇಸು ಅಂತ ಬರ್ತದೆ, ಕ್ರಿಮಿನಲ್ ಕೇಸ್ಗಳು ಅಂತ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಎರಡು ರೀತಿ civil rules of practice and criminal rules of practice ಅಂತ ಎರಡು ಇದೆ.
ಹ್ಮ್ ಹ್ಮ್
ನಿಮ್ಮ ಸಮಸ್ಯೆ ಯಾವುದರ ಮೇಲೆ ಹೋಗ್ತಾ ಇದೆ ಅನ್ನೋದ್ರ ಮೇಲೆ ಅವಲಂಬಿತ ಆಗಿರ್ತದೆ.
ಹ್ಮ್ ಹ್ಮ್ Yogesh Desai ಅಂತ ಖ್ಯಾತ ಹೈಕೋರ್ಟ್ ಅಲ್ಲಿ ಕೂಡ ಪ್ರಾಕ್ಟೀಸ್ ಮಾಡ್ತಾರೆ, ಹಾಗೆ ಖ್ಯಾತ ವಕೀಲರು ಕೂಡ ಹೌದು. ಸರ್, ನನ್ನ ಮೊದಲ ಪ್ರಶ್ನೆ, ಸೊ ಯಾವುದೇ ಕೇಸ್ ಹಾಕೋಕೆ ಎಷ್ಟು ದುಡ್ಡು ನಾವು ಕೊಡಬೇಕು, ಇಷ್ಟು ಅಂತ ಫಿಕ್ಸ್ ಏನಾದ್ರು ಆಗಿದೆಯಾ ಲಾಯರ್ಗೆ ಅನ್ನುವಂಥದ್ದು?
ಇಲ್ಲ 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 ಯಾರಿಗೂ ಇಷ್ಟೇ ಫಿಕ್ಸ್ ಅಂತ ಎಲ್ಲೂ ಇರೋದಿಲ್ಲ.
ಹ್ಮ್
ಡಿಪೆಂಡ್ ಅಪಾನ್ ಅವರ ನಾಲೆಜು, ಅವರ ಎಕ್ಸ್ಪೀರಿಯನ್ಸು, ಎಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ, ಮೆಟ್ರೋಪಾಲಿಟಿಷನ್ ಮೇಲೆ ಕೆಲಸ ವರ್ಕ್ ಮಾಡ್ತಾ ಇದ್ದಾರೋ ಅಥವಾ ರೂರಲ್ ಅಲ್ಲಿ ಮಾಡ್ತಾ ಇದ್ದಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ.
ಹ್ಮ್ ಹ್ಮ್ ತಾಲೂಕಲ್ಲಿ.
ಈಗ ನೀವು ದಿಲ್ಲಿಯಲ್ಲಿ ಹೋದ್ರೆ ಮೋರ್ ಇರ್ತದೆ ಸುಪ್ರೀಂ ಕೋರ್ಟ್ ಅಲ್ಲಿ, ನೀವು ಹೈಕೋರ್ಟ್ ಅಲ್ಲಿ ಬಂದ್ರೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಇರ್ತದೆ.
ಓಕೆ. ಹ್ಮ್ ಹ್ಮ್
ಅಲ್ಲಿ ಅಡ್ವೊಕೇಟ್ ಅನ್ನು ಇಲ್ಲಿ ಎಂಗೇಜ್ ಮಾಡಿದಾಗ, ಸೀನಿಯರ್ ಕೌನ್ಸಿಲ್ ಎಂಗೇಜ್ ಮಾಡಿದಾಗ ಪರ್ ಅವರ್ ಇಷ್ಟು ಅಂತ ಇರ್ತದೆ.
ಹ್ಮ್ ಹ್ಮ್ ಓಕೆ, ಫಿಕ್ಸ್ ಅಂತ ಇಷ್ಟೇ ಅಂತಿಲ್ಲ, ಅದು ಲಾಯರ್ಗಳ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, depend upon the lawyers.
Okay,
ನೋಡಿ, ಕೆಲವೊಬ್ರು ಐದ್ನೂರು ರೂಪಾಯಿಗೂ ಲೀಗಲ್ ನೋಟಿಸ್ ಕಳಿಸ್ತಾರೆ, ಐವತ್ತು ಸಾವಿರ ರೂಪಾಯಿಗೂ ಲೀಗಲ್ ನೋಟಿಸ್ ಕಳಿಸ್ತಾರೆ.
ಹ್ಮ್ ಮಿನಿಮಮ್ ಇಂದ ಮ್ಯಾಕ್ಸಿಮಮ್ ವರೆಗೂ ಎಷ್ಟು ಕಳಿಸಿದ್ರಿ ಸರ್? ಯಾಕಂದ್ರೆ ಕೆಲವರೆಲ್ಲ ಹತ್ತು ಸಾವಿರ ತಗೊಳ್ತಾರೆ, ಐನೂರು ರೂಪಾಯಿ ನೀವು ಹೇಳಿದ್ರೆ ಐನೂರು ರೂಪಾಯಿನೂ ತಗೋತಾರೆ, ಕೆಲವರು ಐವತ್ತು ಸಾವಿರ ಕೂಡ ತಗೋತಾರೆ.
ಹೌದು ಹೌದು, ಅದು depend upon the clients.
Okay, ಈಗ ಅವ್ನಿಗೆ ಆರ್ಥಿಕವಾಗಿ ಅಷ್ಟು ಸಬಲ ಆಗಿರಲ್ಲ ಸರ್. ಸೊ ಆದ್ರೂ ಕೂಡ ಲಾಯರ್ ಹತ್ರ ಬರ್ತಾನೆ ಅಂದ್ರೆ ನಂಗೆ ಮೋಸ ಹೋಗಿದೆ ಅಂತ ಮಾತ್ರ ಲಾಯರ್ ಹತ್ರ ಬರ್ತಾನೆ. ಆಲ್ರೆಡಿ ಅವ್ನು ಮೋಸ ಹೋಗಿರ್ತಾನೆ.
ಹೌದು ಹೌದು ಹೌದು,
ಸೊ ಆದ್ರೂ ಕೂಡ ಒಂದಷ್ಟು ಹಣ ಹೆಂಗೋ ಬಂದಿದ್ದಾನೆ ಕ್ಲೈಂಟ್ ಅಂತ ಜಾಸ್ತಿ ಕಿತ್ಕೊಳ್ಳುವಂಥದ್ದು ಇದು ಒಂದು ಕೆಲವರೆಲ್ಲ ಇದನ್ನೆಲ್ಲ ಮಾಡ್ತಾರೆ. ಅದಕ್ಕೆ ಕೇಳಿದ್ದು ಇಷ್ಟೇ ಅಂತ ಫಿಕ್ಸ್ ಆಗುವಂಥದ್ದು ಏನಾದ್ರು ಇದೆಯಾ ಅಥವಾ ಎಷ್ಟು ಬೇಕಾದ್ರೂ ಅದು ಮಾಡ್ಬೋದಾ ಅಂತ?
ಇಲ್ಲ ಇಲ್ಲ ಇಲ್ಲ, ಎಷ್ಟು ಬೇಕಾದರೂ ಮಾಡ್ಬೋದು, ಕಾನೂನಲ್ಲಿ ಅವಕಾಶ ಇದೆ.
ಓಕೆ, ಸೊ ಈಗ ಒಂದು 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 ಕೋಟಿ ಯಾವುದೋ ಒಂದು ಪ್ರಾಪರ್ಟಿ ಅಂತ ಇಟ್ಕೊಳ್ಳಿ, ಅದು ಎಷ್ಟು ಪರ್ಸೆಂಟು ಅಂತ ಏನಾದ್ರು?
ಪರ್ಸೆಂಟೇಜ್ ಮಾತಾಡೋ ಹಾಗೇನೇ ಇಲ್ಲ ಕೋರ್ಟಲ್ಲಿ.
ಹ್ಮ್
ಕ್ಲೈಂಟ್ ಜೊತೆ ಅಡ್ವೊಕೇಟ್ ಯಾವತ್ತಿಗೂ ಪರ್ಸೆಂಟೇಜ್ ಇರೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವರ ಕೆಪಾಸಿಟಿ ಎಷ್ಟಾದರೂ ತಗೊಳ್ಬೋದು, ಎಷ್ಟಾದರೂ ತಗೊಳ್ಬೋದು ಅವರ ಕೆಪಬಿಲಿಟಿ.
ಓಕೆ, ಎಷ್ಟಾರ ತಗೊಳ್ಬೋದು. ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಒಂದು ಕೇಸ್ ಹಾಕಬೇಕು ಅಂತ ಹೇಳಿದಾಗೆ ಅದಕ್ಕೆ ಸಂಬಂಧಪಟ್ಟಂತ ಜಾ ಬಹಳಷ್ಟು ಅವರು ನಾಲೆಜ್ ಬೇಕು, ಅದನ್ನು ಕಲಿಬೇಕು, ಹಾರ್ಡ್ ವರ್ಕ್ ಮಾಡಬೇಕು ಅಲ್ವಾ?
ಹ್ಮ್ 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 ಓಕೆ
ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ ಎಷ್ಟು ಕೇಸ್ ಹಾರ್ಡ್ ವರ್ಕ್ ಮಾಡ್ತಾರೆ, ಎಷ್ಟು ಕೇಸಲ್ಲಿ ನಾವು ಇದನ್ನು ಮಾಡಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರೋದ್ರೆ ಅವ್ರು ಎಕ್ಸ್ಪೆನ್ಸ್ ಮಾಡ್ತಾರೆ.
ಓಕೆ ಹ್ಮ್ ಹ್ಮ್ ಓಕೆ. ಈಗ ಒಂದು ಒಂದು ಹಾಸ್ಪಿಟಲ್ ಹೋಗಿದ್ದಾರೆ, ಅಲ್ಲೊಂದು ರೇಟ್ ಕಾರ್ಡ್ ಅಂತ ಹಾಕಿರ್ತಾರೆ, ಒಂದು ಹೋಟೆಲ್ ಹೋಗಿ ಒಂದು ರೇಟ್ ಕಾರ್ಡ್ ಅಂತ ಹಾಕಿರ್ತಾರೆ. ಇದು ಈಗ ಲಾಯರ್ಗಳು ಕೂಡ ಸೇವೆಗೆ ಬರ್ತಾರೆ, ನಾವು ಪೊಲೀಸರು ಸೇವೆಗೆ ಬರ್ತಾರೆ, ನಾವು ಮಾಧ್ಯಮದವರು ಕೂಡ ಸೇವೆಗೆ ಬರುವಂತವ್ರು. ನಿಮ್ಮ ಸೇವೆಗೆ ಇಷ್ಟು ಅಂತ ಫಿಕ್ಸ್ ಮಾಡ್ಕೊಳ್ಳೋದು ಸರಿನಾ ಅಂತ ಅಷ್ಟೇ, ಏನಿಲ್ಲ.
ಇಲ್ಲ, ಆ ರೀತಿ ಇಲ್ಲ.
ಹ್ಮ್ ಹ್ಮ್ ಎಷ್ಟಾದ್ರು ತಗೊಳ್ಬೋದು, ಅದು ಕೇಸ್ ಮೇಲೆ ಡಿಪೆಂಡ್ ಆಗುತ್ತೆ ಅನ್ನುವಂಥದ್ದು.
ಹೌದು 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 ಹೌದು,
ಅಕಸ್ಮಾತ್ ಆಕೆ ಅಷ್ಟು ಹಣ ನಾವು ಬೇರ್ ಮಾಡಕ್ಕಾಗಲಿಲ್ಲ ಅಂತಂದ್ರೆ ಕಡಿಮೆ ಯಾರು ಹಣ ತಗೋತಾರೆ ಆ ಲಾಯರ್ನ ಅವ್ರು ಚೇಂಜ್ ಮಾಡ್ಕೊಳ್ಬೋದು ಅಂತ ಹೇಳ್ತೀರಿ.
ಮಾಡ್ಕೊಳ್ಬೋದು. ಎನ್ ಒ ಸಿ ಇಸ್ಕೊಂಡ್ಬಿಟ್ಟು ಬೇರೆ ಅಡ್ವೊಕೇಟ್ಗಳನ್ನು ಎಂಗೇಜ್ ಮಾಡ್ಕೊಳ್ಬೋದು.
ಹಾ
ನಿಮಗೆ ದುಡ್ಡೇ ಇಲ್ಲ ಅಂತ ಹೇಳಿದ್ರೆ ಫ್ರೀ ಲೀಗಲ್ ಆ್ಯಡ್ ಇದೆ, ಹೋಗಿ.
ಹ್ಮ್ ಹ್ಮ್
ಇಲ್ಲ, ಫ್ರೀ ಲೀಗಲ್ ಆ್ಯಡಲ್ಲಿ ಒಂದು ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಇರುತ್ತೆ, ಅಲ್ಲಿ ನಿಮಗೆ ಫ್ರೀಯಾಗಿ ಮಾಡಿಕೊಡ್ತಾರೆ ಸರ್ಕಾರದಿಂದ.
ಹ್ಮ್ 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 ಓಕೆ, ಸರ್ಕಾರಿ.
ಹೌದು, ಸರ್ಕಾರದಿಂದನೇ ಇದೆ ಅದು ಫ್ರೀ ಲೀಗಲ್ ಆ್ಯಡ್ ಅಂತ ಹೇಳಿ ತಮಗೆ ಮಾಡಿಕೊಡ್ತಾರೆ.
ಓಕೆ ಓಕೆ. ಇಲ್ಲಿ ಅರ್ಧ ಕೇಸು ನೀವೇ ನಡೆಸ್ಬಿಟ್ಟಿರ್ತೀರ ಸರ್, ಅಲ್ಲಿ ಒಂದಷ್ಟು ಹಣ ಕೊಟ್ಟಿರ್ತೀವಿ. ಆಗ ಆ ಲಾಯರು ನಮಗೆ ಪೋಸ್ಟ್ಪೋನ್ ಮಾಡ್ತಾ ಇದ್ದಾನೆ, ಕೇಸ್ ನಮ್ಗೆ ಎಂಡಿಂಗ್ ಕೊಡ್ತಾ ಇಲ್ಲ ಅಂತ ಅಂದಾಗ ಅವಾಗ ನಾವ್ ಏನ್ ಮಾಡ್ಬೋದು ಅವಾಗ?
ಇಲ್ಲ, ನಿಮಗೆ ನೀವು ಕೊಟ್ಟ ಲಾಯರ್ ಮೇಲೆ ನಿಮಗೆ ಭರವಸೆ ವಿಶ್ವಾಸ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕೇಸನ್ನು ಯಾವಾಗಾದ್ರೂ ನೀವು ತಗೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಓಕೆ, ಅದಕ್ಕೇನು ಕಾನೂನು ಯಾವ ತರ ತಗೋಬೋದು ಅಂತ ಈಗ ಕೇಳಿದ ತಕ್ಷಣ ಕೆಲವು ಲಾಯರ್ಗಳು ಕೊಡಲ್ಲ, ಸೆಕೆಂಡ್ ಅವರು ಕೂಡ ಇನ್ಕಮ್ ನಿಂತೋಗ್ಬಿಡುತ್ತಲ್ಲ ಸರ್ ಕೆಲವೊಂದ್ಸಲ.
ಆದರೆ ಇಷ್ಟಕ್ಕೆ
ಅಂದ್ರೆ ಇದು ನಾನು ಎಲ್ಲರಿಗೂ ಕೂಡ ನಾನು ಬ್ಲೇಮ್ ಮಾಡ್ತಿಲ್ಲ, ನನ್ನ ಒಳ್ಳೆಯ ಸ್ನೇಹಿತರು ಕೂಡ ನಮ್ಮ ಲಾಯರ್ಗಳಿದ್ದಾರೆ. ಸೊ ಮೈಸೂರಿನಲ್ಲೂ ಇದ್ದಾರೆ, ನಮ್ಮ ಬೆಂಗಳೂರಿನಲ್ಲೂ ಕೂಡ ಇದ್ದಾರೆ. ಆ ನಿಟ್ಟಿನಲ್ಲಿ ಕೆಲವರು ಈ ತರ ಸಮಸ್ಯೆಗಳು ಬಂದಾಗ ಸೊ ಅವರು ಕೇಳಿದ್ರೆ ಅವರು ವಾಪಸ್ ಡಾಕ್ಯುಮೆಂಟ್ ಕೊಡಲ್ಲ, ಇಲ್ಲ ಎನ್ ಒ ಸಿ ಕೊಡಲ್ಲ.
ನೋಡಿ, ಎನ್ ಒ ಸಿ ಬೇಕು ಅಂತ ಏನೂ ಇಲ್ಲ.
ಒಂದು ಎಂ ಯು ಸಿ ನಮ್ಮ ಜಸ್ಟಿಸ್ ಎಚ್ ಜಿ ರಮೇಶ್ ಅವ್ರ ಜಡ್ಜ್ಮೆಂಟ್ ಇದೆ, ಅದರಲ್ಲಿದೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಎನ್ ಒ ಸಿ ಬೇಕು ಅಂತ ಏನೂ ಇಲ್ಲ. ನೀವು ಅಫಿಡವಿಟ್ ಹಾಕಿಬಿಟ್ಟು ಕೋರ್ಟ್ ಮುಂದೆ ಹಾಕಿದ್ರೆ ಸುಮಾರು ಕೇಸ್ಗಳಲ್ಲಿ ನಾನೇ ಹಾಕಿದ್ದೀನಿ.
ಓಕೆ, ಬಟ್ ಡಾಕ್ಯುಮೆಂಟ್ ಎಲ್ಲ ಅವ್ರು ಕೊಟ್ಬಿಟ್ಟಿರ್ತೀವಲ್ಲ ಸರ್, ಅದನ್ನ ಕೊಡ್ಬೇಕಲ್ಲ?
ಡಾಕ್ಯುಮೆಂಟ್ ನೀವು already you have produced before the court, ಕೋರ್ಟಲ್ಲಿ ಇದ್ದೇ ಇರ್ತದೆ ನಿಮ್ಮ ಡಾಕ್ಯುಮೆಂಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್.
ಹೌದಾ? ಓಕೆ
ಸರ್ಟಿಫೈಡ್ ಕಾಪಿ ಹಾಕೊಂಡು ನೀವು ತಕ್ಕೊಳ್ಬೋದು.
ಓಕೆ ಓಕೆ
ಸಿವಿಲ್ ಕೇಸಲ್ಲಿ. ಕ್ರಿಮಿನಲ್ ಕೇಸಲ್ಲಿ ಚಾರ್ಜ್ ಶೀಟ್ ಬಿಟ್ಟರೆ F I R, complaint, charge sheet
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಇರೋದು. ನೀವು ಯಾವಾಗಾದ್ರೂ ಹಾಕೊಳ್ಬೋದು. ಮೊನ್ನೆ ರೀಸೆಂಟಾಗಿ ಒಂದು ನಮ್ದು ಹೈಕೋರ್ಟ್ ಜಜ್ಮೆಂಟ್ ಹೇಳಿದೆ, ಆರ್ ಟಿ I ಅಲ್ಲಿ ಕೂಡ ತಕ್ಕೊಳ್ಬೋದು ಅಂತ ಹೇಳಿದ್ದಾರೆ.
ಹೌದಾ?
ಹೌದು,
ಅಂದ್ರೆ court document R T I ಹಾಕಿದ್ರೆ ಕೊಡ್ತಾರ ಅವರು?
Police station F I R, complaint ಮತ್ತೆ ಚಾರ್ಜ್ ಶೀಟ್ ಅನ್ನು.
ಅಲ್ಲ, ಅದನ್ನ ಕೊಡ್ಬೇಕಂತ ಇದೆ. ಕೆಲಸ ಪೊಲೀಸರು ಕೊಡಲ್ಲ ಬಿಡಿ, ಅದನ್ನ ಕೊಡ್ಬೇಕಂತ ಇದೆ.
ಅಲ್ಲ ಅಲ್ಲ ನಿಮಗೆ ಥರ್ಡ್ ಪರ್ಸನ್ಗೆ, if you are in a complaint, if you are in accused ಕೊಡ್ತಾರೆ.
ಹಾ ಹಾ police station ಕೊಡ್ತಾರೆ sir. ಹಾ ಹಾ
ನೀವು ಸರ್ಟಿಫೈಡ್ ಕಾಪಿ ಹಾಕಿ ಅಲ್ಲಿ ತಕ್ಕೊಳ್ಬೋದು ನ್ಯಾಯಾಲಯದಲ್ಲಿ, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಅಂದ್ರೆ ಇವಾಗ ಒಬ್ಬ ಲಾಯರು ಅದನ್ನ ಅವನು ಡಾಕ್ಯುಮೆಂಟ್ ಅವ್ರು ಕೊಟ್ಟಾಗ ಅವನು ಕೋರ್ಟ್ಗೆ ಸಬ್ಮಿಟ್ ಮಾಡಿರ್ತಾನೆ, ಅದು ಪೂರ್ತಿ ಅಲ್ಲಿ ಇರುತ್ತೆ ಅದು.
ನೋಡಿ, ನಿಮಗೆ ಎವಿಡೆನ್ಸ್ ಟೈಮಲ್ಲಿ ನೀವು ಕೊಡ್ತೀರಾ ಡಾಕ್ಯುಮೆಂಟ್ಸ್ ಅನ್ನು, ಆಸ್ ಪರ್ my knowledge ಸದ್ಯಕ್ಕೆ ಕೊಡಬೇಕು ಕಾಪಿ, ನನಗೆ ಇವತ್ತು ಫೈಲ್ ಕೊಡಬೇಕು ಅಂತ ಹೇಳಿದಾಗೆ ಎಲ್ಲ ಜೆರಾಕ್ಸ್ ಅನ್ನೇ ತಂದು ಕೊಟ್ಟಿರ್ತಾರೆ.
ಹಾ ಹಾ ಹ್ಮ್ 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 ಹ್ಮ್
At the time of the leading the evidence ಅಲ್ಲಿ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅನ್ನು ಪ್ರೊಡ್ಯೂಸ್ ಮಾಡಬೇಕಾಗ್ತದೆ.
ಹ್ಮ್
ಸೇಲ್ ಡೀಡ್ ಆಗಲಿ, ಸೇಲ್ ಅಗ್ರಿಮೆಂಟ್ಗಳಾಗಲಿ, ಅಥವಾ ಗಿಫ್ಟ್ ಡೀಡ್ಗಳಾಗಲಿ, ರಿಜಿಸ್ಟ್ರೇಷನ್ ಅಲ್ಲಿ ನಾವು ಪ್ರೊಡ್ಯೂಸ್ ಮಾಡ್ಬೋದು.
ಹ್ಮ್ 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 ಓಕೆ ಹ್ಮ್ ಹ್ಮ್ ಸೊ ಓಕೆ ಸೊ ಈಗ ಲಾ ಇಮಿಡಿಯೇಟ್ ಆಗಿ ಏನಾದ್ರು ಚೇಂಜ್ ಮಾಡಬೇಕು ಅಂತಂದ್ರೆ ನಾನು ಕೋರ್ಟ್ಗೆ ಹೋಗ್ಬಿಟ್ಟು, ಸೊ ಅಲ್ಲೇನಾದ್ರು ಫಾರ್ಮಾಲಿಟೀಸ್ ಏನಾದ್ರು ಇದೆಯಾ?
ಇಲ್ಲ, ನಿಮ್ಮ ಪ್ರೀವಿಯಸ್ ಅಡ್ವೊಕೇಟ್ಗೆ ಎನ್ ಒ ಸಿ ತಗೊಂಡ್ರೆ ಆಯ್ತು. ಎನ್ ಒ ಸಿ ತಗೊಂಡ್ಬಿಟ್ಟು ಫೈಲ್ ಕೊಡ್ತಾರೆ.
ಹ್ಮ್
ಅದರಲ್ಲಿ ಎನ್ ಒ ಸಿಯಲ್ಲಿ ಒಂದು ವಕಾಲತ್ತಲ್ಲಿ ಬರುತ್ತೆ, I have no objection to any any other engage the advocate ಅಂತ ಬರೆದು ಸಿಗ್ನೇಚರ್ ಮಾಡ್ಕೊಡ್ತಾರೆ. ನೀವು ಫೈಲ್ ಮಾಡ್ಕೊಳ್ಬೋದು.
ಓಕೆ, ನಾವು ಬೇರೆ ಲಾಯರ್ ಹುಡ್ಕೋಬಹುದು, ಇಲ್ಲ ಗೌರ್ಮೆಂಟ್ ಲಾಯರ್ನಾರು ಹೋಗ್ಬೋದು, ಇಲ್ಲ ನಮ್ಗೆ ನಾವೇ ವಾದ ಮಾಡ್ಕೊಳ್ಳೋಕೆ ಕೂಡ ಅಲ್ಲಿ ಒಂದು ಆಪ್ಷನ್ಸ್ ಇರುತ್ತೆ.
ಅವಕಾಶ ಇದೆ, ಅವಕಾಶ ಇದೆ, ಅವಕಾಶ ಇದೆ.
ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ರ ರೈಟ್ ನ್ಯೂಸ್.
ಇದು ರೈಟ್ ನ್ಯೂಸ್.